ನೀವು ಇನ್ನ ಚಾಲು ಮಾಡೋದು ಲೇಟ್ ಆಗ್ತದ ಅಂತ ಹೇಳಿಕೆ ನಾವು ರೂಮ್ ಒಳಗೆ ಮಕ್ಕೊಂಡ್ಬಿಟ್ಟಿದ್ದಾರೆ.
ಬಸ್ನಾಗ ಬರ್ತಾವ ಮಾತಿಲ್ಲ, ಏನು ಬರೋದಿಲ್ಲ.
ಏನ್ ಮಾಡೋದು? ನೀವು ಸ್ವಲ್ಪ ದೊಡ್ಡ ಈ ಸೈಜ್ ಇದ್ರಿ ಅಂದ್ರ ಬಾಜುಕ್ ನಿಂದ್ರ ತಾಯಿ ಹೆಂಗ
ಯವ್ವಾ ಯವ್ವಾ, ಏ ಇದು ಹೆಂಗ್
ಹಾ ಸೌಂಡ್.
ಜನಪದ ಹಾಡ್ತೀನಿ ರೀ ಸ್ಟಾರ್ಟಿಂಗ್.
ಇಲ್ಲ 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 ಇಲ್ಲ, ನಾನು ನೋಡ್ಕೊತಿದ್ದೀನಿ.
ಇಲ್ಲ, ಫಸ್ಟ್ ಹಂಗೆ ಚಲೋ ಬಂತು, ಸೆಕೆಂಡ್ ಬರಲಿಲ್ಲ.
ಫಸ್ಟ್ನೇ ಸಾಂಗ್.
ನನ್ನ ಹುಡುಗ ಸುಂದರ ಅಂದಾನ ಬಂಗಾರ, ಹುಡುಗ ನೋಡ ಎತ್ತಿ ಕಾಲರ. ನನ್ನ ಹುಡುಗ ಸುಂದರ ಅಂದಾನ ಬಂಗಾರ, ಹುಡುಗ ನೋಡ ಎತ್ತಿ ಕಾಲರ. ನನ್ನ ಹತ್ರ ಬಂದರ ಬಂದರ, ನನ್ನ ಚಿನ್ನ ಹುಡುಗ ಕೆಸಬಿ ಮೂರ. ನನ್ನ ಕೊಕ್ಕಿ ಯಾರು ತೇಲಾಡಿ ಹಾರಾಡಿ ಆಗತಿ ಹುಚ್ಚ ಮಂಗ. ಆಹಾ, ಹೌದಾ? DJ Lakshmi Bijapur, Lakshmi Bijapur, Lakshmi Bijapur. ನೋಡೋಣ ಬಂದ ಎಡು ಬಿಡ್ಕ ಹೆಚ್ಚಾದ, ಅವನ ಹೆಸರು ಕೇಳಿದ್ದ, ನನ್ನ ಮನಸ್ಸು ಹೇಳಿದ್ದ. ಆ ಮಾಡೋ ಸಲುವಾಗಿ ತರ್ತಾರೋ ಕಲಿಯ ಗಾಡಿ, ಆ ಮನೆಯ ಮುಂದ ಅರ್ಧ ಹೊಡೆಯುತ್ತ ಕಂಡಲ್ಲ ಬಂದಾನ ನನ್ನ ನೋಡಿ, ಬಂದಾನ ನನ್ನ ಮುದ್ದು ಮಾಡುತ್ತಾನ. ಹೌದಾ? ಆಹಾ, DJ DJ Lakshmi Bijapur, Lakshmi Bijapur. ಆಹಾ.
ಎನ್ನ ಪಲ್ಸಾರ ತರ್ತಾನ ಸರ್ದಾರ, ಮೂವಿಗೆ ಹೋಗುನು ಬಾ ಅಂತ ಕರ್ತಾನ. ಅವಂದ್ರ ನನ್ನ ಪ್ರಾಣ, ಅವನಿಗಾಗಿ ಜೀವನ. ಏಳೇಳು ಚರ್ಮಲ್ಲೋ ಈ ನನ್ನ ಗೆಳೆಯ ಸೂಪರ್ ಪಲ್ಸಾರ ನನ್ನ ಹುಡುಗ ಬಹುದೂರ. ಹೌದಾ? DJ Lakshmi bijapur, Lakshmi bijapur, Lakshmi bijapur. ಹೌದಾ? ಆಹಾ. Thank you, thank you so much.
ನನ್ಗೆ ಈ ಊರಿಗೆ ಬಂದಿದ್ದು ಭಾಳ ಖುಷಿ ಆಯ್ತು. ಯಾವತ್ತೂ ಬಂದಿರಲಿಲ್ಲ, ಫಸ್ಟ್ ಟೈಮ್ ಬಂದಿರೋದಿಲ್ಲಿ.
ಬ್ಯಾಡ ಬಾ ಯಾವ ಅವ್ ಹುಡುಗರು ಅವ್ ಚಿಜ್ಜ
ಭಾಳ ಖುಷಿ ಆಯ್ತು, thank you.
ಚಿಜ್ಜರಿ ಅಧ್ಯಕ್ಷ ಹೇಳಿದ್ದ ನಂಗೆ, ಆಕಿ ಜೀನ್ಸ್ ಪ್ಯಾಂಟ್ ಹಾಕೊಂಡ್ರ ಕರ್ಕೊಂಬ ಅಂತೇಳಿ. ನಾ ಇಲ್ಲಿ ಬಂದ ಮೇಲೆ ಗೊತ್ತಾತು ಎದಕ್ಕೆ ನಿಂಗೆ ಅಷ್ಟು ಉದ್ದಿಲ್ಲ ಅವ ಕಾಣೋದಿಲ್ಲ
ಹೌದಾ? ಎಲ್ಲಾರದಾರ ಅವ್ರ ಅಧ್ಯಕ್ಷ? ನಾ ನೋಡ್ಬೇಕಲ್ಲ ಮತ್ತ.
ಅಷ್ಟು. ಏ ತೋರಿಸ್ಬೇಡ್ರಿ ಈಗ. ಮತ್ತು ಆ ಹುಡುಗಿ ಬರ್ಗೆಟ್ ನಿಂತಾಳ ಮುಂಚಕ್ಕ ನೋಡ. ಈ ಹೆಣ್ಮಕ್ಳು ನಮ್ಮನ್ನ ನೋಡಕ್ ಬಂದಾರ. ಏ ಹೊಡ್ರಿ, ಏ ಹೊಡ್ರಿ ಅವ ಜೋರಾಗಿ ಚಪ್ಪಾಳೆ.
ಹೌದು ಹೌದು, ಅದು ನಿಜ, ಕರೆ. ಹಾ, ಏ ಬರ್ಲಿ ಚಪ್ಪಾಳೆ ಹೆಣ್ಮಕ್ಳು ಬರ್ಲಿ. ಹಾ
ಮತ್ತು ನಂಗೆ ಎನರ್ಜಿ ಬರೋದಿಲ್ಲ ಅದಕ್ಕೆ.
ಹೌದು ಮತ್ತೆ.
ಈಗ ನಾ ಏನು ಕಿಸೋದಿದ್ರು ಮೈಲಾರಿ ಬರೋಕ್ಕಿಂತ ಮುಂಚಕ್ಕೆ ಕಿಸಿತೀನಿ.
ಏ ಅಕ್ಕ, ಯಾರ್ ಬಂದ್ರನು ಯಾರ್ ಬಿಟ್ರೇನ ನಮ್ ಹವಾ ನಿಲ್ಲಲ್ಲ ಅಷ್ಟೇ.
ಲೇ ಸಂಗ್ಯಾ, ಯಪ್ಪ ನಿಂದ ಹೆಚ್ಚು ಕಾಟಾಗೈತ್ಲಿ ನಂಗೆ. ನಾನು ನಾಲ್ಕು ಕಾರದವ್ ನಾನು ಅದ್ರಾಗ ಮಾರ್ತೀನಿ ನಿಮ್ಮನ್ನ, ಅದ್ರ ಆಗಲಿಂದ ಅಂಜಿಸ್ತಾನೆ. ಮತ್ತೆ ಓಕೆ, ಎಲ್ಲರೂ ಊಟ ಮಾಡಿರಿ, ಪ್ರಸಾದ ತಿಂದಿರಿಲ್ಲ? ಮತ್ತು ನಿದ್ದೆ ಬಂದೈತೆ ಅಂದ್ ಮಕ್ಕೊಂಡ್ರಿ, ನನ್ನ ಬ್ಯಾಟ್ರಿ ಡೌನ್ ಆಗುತ್ತೆ, ಒಟ್ಟ ಹೋಗ್ಬೇಡ್ರಿ. ಹಾಂ
ನಮ್ಮ ಹುಡುಗರು ಹೆಂಗಿದ್ರಿ? ಸೂಪರ್ ಅಲ್ಲ? ಹೌದು, ಹುಲಿ ಬೆಂಕಿ ಬೌಲಾದಿ.
ಬರ್ತಾನ ತಡಿ ಮಾವೀಗ, ಅಗಸಿ ಬಾಗಲ್ ದಾಟ್ಬೇಕಂತ ಮಾಡ್ರಿ ಇಬ್ರು ಅಂತಾನ.
ನಮ್ಮ ಹೆಣ್ಮಕ್ಳು ಅದಾರ, ನಾವೇನ್ ಅಂಜುದ ಇಲ್ಲಕ್ಕ? ಅಂಜಂಗಿಲ್ಲ ನಾವು. ಹಾ,
ಅವ್ನ ಕೈಯಾಗ ಸಿಕ್ಕಿ ಇಬ್ರು ಒದ್ದಾಡ್ತೀವಿ, ಒಬ್ಬರುದ್ರ ಕಿಸದ್ ಬಿಡುನು. ಹಾಂ ಓಕೆ, ಸಾಂಗ್ ಹಾಕ್ರಿ ಏರ್ ಮೇಲೆ. ಓಕೆ ಓಕೆ, ಅದೇ ರೀತಿಯಾಗಿ ನಮ್ಮ ಯೂಟ್ಯೂಬರ್ಸ್ಗಳಿಗೆ ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡೀರಿ. ಯಾಕಂದ್ರೆ ಕರ್ನಾಟಕದ ಮೂಲೆ ಮೂಲೆ ಒಳಗೆ ಇವತ್ತು ನಾವು ಆರ್ಕೆಸ್ಟ್ರಾ ಮಾಡ್ತೀವಂದ್ರೆ ನಮ್ಮ ಯೂಟ್ಯೂಬ್ನ್ಯಾರ ಕಾರಣ ನಿಜವಾಗ್ಲು.
ಹೌದು.
ಹಾಂ, ನಮ್ಮ ಅಮೋಘ ಯೂಟ್ಯೂಬ್ ಚಾನಲ್ ಅವ್ರಿಗೂ ಮತ್ತು ತಿರ್ಗಾ ನಮ್ಮ ಮೈಲಾರಿ ಯೂಟ್ಯೂಬ್ ಚಾನಲ್ ಅವ್ರಿಗೆ ತುಂಬ ಧನ್ಯವಾದ ತಿಳಿಸ್ತೀವಿ. ಯಾಕಂದ್ರೆ ಮೂಲೆ ಮೂಲೆ ಒಳಗೆ ಪ್ರಚಾರ ಮಾಡಿದ್ದ ನೀವು. ಯಾಕಂದ್ರೆ ನಮ್ಮ ಹಾಡ್ಕಿ ಕಡಿಮೆ, ನಿಮ್ಮ ಪ್ರಚಾರ ಜಾಸ್ತಿ. ಬಟ್ ನಿಮ್ಗೆ ರೊಕ್ಕ ಬರ್ಲಿಕ್ಕೆ ರೀ ಹೇಳ್ರಿ ನನಗೆ, ನಾನು ಜಾಸ್ತಿ ಕಮ್ಮಿ ಮಾಡ್ತೀನಿ ಮತ್ತೆ. ಹೌದು ಮತ್ತೆ. ಹಾಂ, ಓಕೆ ಸರ್, ಸಡ್ಲ ಬಿಡ್ರಿ. ಬರ್ಲವ.
ಹೌದಾ ಹುಲಿ?